ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತ್ಪದಂ ವೇದಸಂವೇದ್ಯಂ ಕಟಾಕ್ಷೇಣಾಪಿ ವೀಕ್ಷಿತುಂ ನ ಕ್ಷಮಂತೆ ವಿಮತಯಃ ತಮುಪಾಸೆ ಶ್ರಿಯಃ ಪತಿಂ. ಮಯಿ ಸ್ಥಿತೋ ಮದಂಗೇಷು ಸ್ವತಂತ್ರೋ ವ್ಯಾಪ್ತವಾನ್ ಹರಿಃ ಸ ವಿಷ್ಣುಶ್ಚಾಸ್ವತಂತ್ರಂ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ. ಸ್ವಾತ್ಮನಸ್ತಸ್ಯ ಪೂಜಾ ಸ್ಯುಃ ಮನೋವಾಕ್ಕಾಯವೃತ್ತಯಃ ಮಮೈತಾಃ ಇತಿ ಕರ್ತಾರಂ ಉದ್ದೇಶ್ಯಂಚ ಹರಿಂ ಸ್ಮರೇತ್. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಃ ಕ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ಜ್ಞಾನವೈರಾಗ್ಯಭಕ್ತ್ಯಾದಿಕಲ್ಯಾಣಗುಣಶಾಲಿನಃ ಲಕ್ಷ್ಮೀನಾರಾಯಣಮುನೀನ್ ವಂದೇ ವಿದ್ಯಾಗುರೂನ್ ಮಮ. ಸತ್ಯನಾಥಾಬ್ಧಿಸಂಭೂತಃ ಸದ್ಗೋಗಣವಿಜೃಂಭಿತಃ ಸತ್ಯಾಭಿನವತೀರ್ಥೇಂದುಃ ಸಂತಾಪಾನ್ ಹಂತು ಸಂತತಂ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಮಹಾನುಭಾವರಾದ ಜ್ಞಾನಿವರೇಣ್ಯರಾದ ತಪಸ್ವಿವರೇಣ್ಯರಾದ ಶ್ರೀಪಾದರಾಜರ ಆರಾಧನೆ. ಮಹಾನುಭಾವರಾದ ಶ್ರೀಪಾದರಾಜರು ಅನೇಕ ದಿವ್ಯವಾದ ಉಪದೇಶಗಳನ್ನು, ಸಂದೇಶಗಳನ್ನು ನಮಗೆ ನೀಡಿದ್ದಾರೆ. ವಾಗ್ವಜ್ರ ಎಂಬ ಅತ್ಯಂತ ಅದ್ಭುತವಾದ ಗ್ರಂಥವನ್ನು ಎಲ್ಲ ಶಿಷ್ಯಕೋಟಿಗೆ ಅನುಗ್ರಹಿಸಿದ್ದಾರೆ. ಶ್ರೀಮನ್ಯಾಯಸುಧಾ ಗ್ರಂಥದ ವ್ಯಾಖ್ಯಾನ ರೂಪವಾಗಿ. ಅದರ ಜೊತೆಗೆ ವ್ಯಾಸರಾಜರಂತಹ ಮಹಾಜ್ಞಾನಿ ಚಕ್ರವರ್ತಿಗಳನ್ನು ಜಗತ್ತಿಗೆ ನೀಡಿ ಅನಂತ ಉಪಕಾರಗಳನ್ನು ಮಾಡಿದ್ದಾರೆ. ಅಂತಹ ಮಹಾನುಭಾವರು ದಾಸ ಸಾಹಿತ್ಯವನ್ನು ಪ್ರವರ್ತನೆಗೊಳಿಸಿ ಅದನ್ನು ವಿಶೇಷವಾಗಿ ಶ್ರೀಮಂತ ಮಾಡುವುದಕ್ಕೆ ಕಾರಣರಾಗಿದ್ದಾರೆ. ಅವರ ವಾಣಿಯಲ್ಲಿರುವ ಶಕ್ತಿ ಇದು ಅದ್ಭುತ. ಕಾರಣ ಅಂತಹ ಜ್ಞಾನ, ಅಂತಹ ಭಕ್ತಿ, ಅಂತಹ ತಪಸ್ಸು ಅವರ ಒಂದೊಂದು ಮಾತಿನ ಹಿನ್ನೆಲೆಯಲ್ಲಿ ಇರ್ತದೆ.
ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ ಅಂತ. ಎಷ್ಟು ಅದ್ಭುತವಾಗಿ ವಾಯುದೇವರನ್ನು, ವಾಯುದೇವರಲ್ಲಿ ಅಂತರ್ಯಾಮಿಯಾದ ಭಗವಂತನನ್ನು ಅವರು ಸ್ತೋತ್ರ ಮಾಡ್ತಾರೆ ಅಂತ ನಾವು ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಶ್ರೀಮದಾಚಾರ್ಯರ ಸರ್ವಮೂಲ ಗ್ರಂಥಗಳಲ್ಲಿ, ಉಪನಿಷತ್ತಿನಲ್ಲಿ, ಇತಿಹಾಸ ಪುರಾಣಗಳಲ್ಲಿ ಬರುವ ಆ ವಾಯುದೇವರ ಮಹಿಮೆಯನ್ನು, ವಾಯುದೇವರ ಅಂತರ್ಯಾಮಿಯಾದ ಪರಮಾತ್ಮನ ಮಹಿಮೆಯನ್ನು ಅನುಸಂಧಾನಕ್ಕೆ ಬರುವಂತೆ ಬಹಳ ಪುಟ್ಟ ಕೃತಿಯಲ್ಲಿ ಅದ್ಭುತವಾದ ಆ ಶಬ್ದಗಳಿಂದ ಸಂಗ್ರಹ ಮಾಡಿ ಪರಮೋಪಕಾರ ಮಾಡಿದ್ದಾರೆ. ವಾಯುದೇವರು ಇಡೀ ಜಗತ್ತಿಗೆ ರಕ್ಷಣೆಯನ್ನು ಮಾಡುವಂತಹ ಮಹಾನುಭಾವರು, ಜೀವೋತ್ತಮರು. ಲಕ್ಷ್ಮೀನಾರಾಯಣರ ಪರಮಾನುಗ್ರಹದಿಂದ ಇನ್ನುಳಿದ ಸರಸ್ವತಿ ಭಾರತೀಯರನ್ನು ಆರಂಭ ಮಾಡಿಕೊಂಡು ತೃಣಜೀವದವರೆಗೆ ಎಲ್ಲ ಚೇತನರ ರಕ್ಷಣೆಯನ್ನು ಮಾಡುವ ಮಹಾನುಭಾವರು ವಾಯುದೇವರು. ಇದೆಷ್ಟು ದೊಡ್ಡ ಹೆಮ್ಮೆ ನಮಗೆ. ನಮ್ಮ ಮೂಲ ಗುರುಗಳಾದ ಶ್ರೀಮದಾಚಾರ್ಯರು, ಭೀಮಸೇನ ದೇವರು, ಹನುಮಂತ ದೇವರು, ಮುಖ್ಯಪ್ರಾಣದೇವರು ಸಾಮಾನ್ಯ ಗುರುಗಳಲ್ಲ, ಇಡೀ ಜಗತ್ತಿಗೆ ರಕ್ಷಣೆಯನ್ನು ಮಾಡುವಂತಹ ಗುರುಗಳು. ನಾವು ಈ ಸಂಸಾರದಲ್ಲಿ ಒದ್ದಾಡ್ತಾ ಇದ್ದೇವೆ, ಈ ಸಂಸಾರದಿಂದ ಹೇಗೆ ಮೋಚನೆ ಅಂತ ಕಷ್ಟಪಡ್ತಾ ಇದ್ದೇವೆ. ನಮ್ಮಂಥವರಿಗೆಲ್ಲ ಅನಂತ ಜೀವರಾಶಿಗಳಿಗೆ ಶ್ರೇಷ್ಠವಾದ ಸುಜ್ಞಾನವನ್ನು ಕೊಟ್ಟು, ಆ ಭಗವಂತನ ಸರ್ವೋತ್ತಮತ್ವದ ಜ್ಞಾನವನ್ನು ಕೊಟ್ಟು, ಪಂಚಭೇದ ತಾರತಮ್ಯಾದಿಗಳ ಜ್ಞಾನವನ್ನು ಕೊಟ್ಟು, ಇತಿಹಾಸ ಪುರಾಣಗಳ ಶ್ರುತಿ ಸ್ಮೃತಿಗಳ ಯಥಾರ್ಥವಾದ ಜ್ಞಾನವನ್ನು ನಮಗೆ ನೀಡಿ ರಕ್ಷಣೆ ಮಾಡುವಂಥವರು ಶ್ರೀಮದಾಚಾರ್ಯರು. ಜ್ಞಾನವನ್ನು ಕೊಟ್ಟು ರಕ್ಷಣೆ ಮಾಡುವುದರ ಜೊತೆಗೆ ಶ್ವಾಸೋಚ್ಛ್ವಾಸ ಕೊಟ್ಟು ರಕ್ಷಣೆ ಮಾಡುವವರು. ಪಂಚ ಜ್ಞಾನೇಂದ್ರಿಯ ಪಂಚ ಕರ್ಮೇಂದ್ರಿಯಗಳನ್ನು ಚೆನ್ನಾಗಿ ಪ್ರೇರಣೆ ಮಾಡಿ ರಕ್ಷಣೆ ಮಾಡುವವರು. ಜೀವಸ್ವರೂಪದೊಳಗೂ ಇದ್ದು ಜೀವಸ್ವರೂಪವನ್ನೂ ಪ್ರೇರಿಸಿ ಜೀವನಿಗೆ ಅಸ್ತಿತ್ವವನ್ನು ಜ್ಞಾನವನ್ನು ಕೊಟ್ಟು ರಕ್ಷಣೆ ಮಾಡುವ ಮಹಾನುಭಾವರು ಮುಖ್ಯಪ್ರಾಣದೇವರು. ಎಲ್ಲ ತರಹದ ಕಾಮಕ್ರೋಧಾದಿ ದೋಷಗಳನ್ನು ದೂರ ಮಾಡಿ ಜ್ಞಾನಭಕ್ತಿ ವೈರಾಗ್ಯಗಳನ್ನು ಕೊಟ್ಟು ಆ ಪರಮಾತ್ಮನ ಪಾದದ ಸೇವೆಯನ್ನು ಮಾಡುವ ಸೌಭಾಗ್ಯವನ್ನು ಕರುಣಿಸಿ ನಮ್ಮನ್ನು ರಕ್ಷಣೆ ಮಾಡಿ ಉದ್ಧಾರ ಮಾಡುವವರು ಮುಖ್ಯಪ್ರಾಣದೇವರು. ಈ ಸಾಮರ್ಥ್ಯ ಶಕ್ತಿಗಳು ಅವರಿಗೆ ಬರುವುದಕ್ಕೆ ಕಾರಣ ಅಖಿಲ ಗುಣ ಸದ್ಧಾಮ. ಅಖಿಲ ಗುಣ ಅನಂತ ಗುಣಗಳಿಂದ ಪೂರ್ಣನಾದ ಪರಮಾತ್ಮ, ಆ ಪರಮಾತ್ಮನ ಮುಖ್ಯ ಅಧಿಷ್ಠಾನರಾಗಿದ್ದಾರೆ ಮುಖ್ಯಪ್ರಾಣದೇವರು. ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮಾಸಿ. ಆ ವಾಯುದೇವರು ಪರಮಾತ್ಮನ ಮುಖ್ಯ ಅಧಿಷ್ಠಾನರಾಗಿದ್ದಾರೆ. ಪರಮಾತ್ಮನ ಪ್ರತಿಮೆ ಭಗವಂತ ಇವರಲ್ಲಿ ಸನ್ನಿಹಿತನಾದಷ್ಟು ಇನ್ನು ಲಕ್ಷ್ಮೀದೇವಿಯನ್ನು ಬಿಟ್ಟರೆ ಇನ್ನೆಲ್ಲಿಯೂ ಸನ್ನಿಹಿತನಾಗಿಲ್ಲ. ಅಂತಹ ಮುಖ್ಯ ಅಧಿಷ್ಠಾನರು ಇಲ್ಲಿ ಪರಮಾತ್ಮನ ಉಪಾಸನೆ ಮಾಡಿದರೇನೆ ಮುಖ್ಯಪ್ರಾಣದೇವರಲ್ಲಿ ದೇವತೆಗಳಿಗೆ ಅಸುರರ ಮೇಲೆ ವಿಜಯವನ್ನು ಪಡೆಯುವುದಕ್ಕೆ ಸಾಧ್ಯವಾಯಿತು ಅಂತ ಉಪನಿಷತ್ತಿನಲ್ಲಿ ಕೇಳ್ತೇವೆ. ಹಾಗೆ ನಾವು ಸಂಸಾರದಲ್ಲಿ ಈ ಎಲ್ಲ ದೋಷಗಳನ್ನು ತ್ಯಜಿಸಿ ಸಂಸಾರದಿಂದ ಗೆದ್ದು ಮೋಕ್ಷವನ್ನು ಹೊಂದಬೇಕು ಅಂತಾದರೆ ಮುಖ್ಯಪ್ರಾಣದೇವರಲ್ಲಿ ಅಂತರ್ಯಾಮಿಯಾದ ಪರಮಾತ್ಮನ ಉಪಾಸನೆಯನ್ನು ಮಾಡಬೇಕು. ಈ ಮುಖ್ಯಪ್ರಾಣದೇವರಲ್ಲಿ ಆ ಅಖಿಲ ಗುಣನಾದ ಪರಮಾತ್ಮ ಕುಳಿತಿದ್ದಾನೆ. ಅಂತಹ ಅಖಿಲ ಗುಣನಾದ ಪರಮಾತ್ಮನಿಗೆ ಸದ್ಧಾಮ, ಉತ್ತಮ ಅಧಿಷ್ಠಾನ ಅಂತನಿಸಿಕೊಂಡ ಈ ಮುಖ್ಯಪ್ರಾಣದೇವರನ್ನು ನಾವು ಭಜಿಸಿ ಅವರ ಅನುಗ್ರಹದಿಂದ ಪರಮಾತ್ಮನ ಅನುಗ್ರಹವನ್ನು ಪಡೆದು ಮೋಕ್ಷವನ್ನು ಪಡೆಯಬೇಕು ಎಂಬ ದಿವ್ಯ ಸಂದೇಶವನ್ನು ನಮಗೆ ಶ್ರೀಪಾದರಾಜರು ನೀಡಿದ್ದಾರೆ. ಅದರಂತೆ ಹತ್ತಿರದಲ್ಲಿ ರಘುವರ್ಯ ತೀರ್ಥರ ಆರಾಧನೆ ಬರ್ತಾ ಇದೆ. ರಘುತ್ತಮ ತೀರ್ಥರಂತಹ ಮಹಾಜ್ಞಾನಿ ವರೇಣ್ಯರನ್ನು, ಜ್ಞಾನಿ ಚಕ್ರವರ್ತಿಗಳನ್ನು ಜಗತ್ತಿಗೆ ನೀಡಿದ ಮಹಾನುಭಾವರು ರಘುವರ್ಯ ತೀರ್ಥರು. ಅವರಿಗೆಲ್ಲ ತತ್ವಗಳ ಗ್ರಂಥಗಳ ಉಪದೇಶವನ್ನು ಮಾಡಿ ತತ್ವಪ್ರಕಾಶಿಕಾದಿ ಗ್ರಂಥಗಳನ್ನು ಜ್ಞಾನವನ್ನು ಕೊಟ್ಟು ಅವರಿಗೆ ತಮ್ಮ ತಪಸ್ಸಿನಿಂದ ವಿಶೇಷವಾಗಿ ಅನುಗ್ರಹವನ್ನೂ ಮಾಡಿ ನಿರಂತರವಾಗಿ ಪಾಠ ಪ್ರವಚನ ಗ್ರಂಥಲೇಖನಾದಿಗಳನ್ನು ಮಾಡುವ ಸಾಮರ್ಥ್ಯವನ್ನು ಅವರಿಗೆ ಕರುಣಿಸಿದ ಮಹಾನುಭಾವರು ರಘುವರ್ಯ ತೀರ್ಥರು. ತುಂಬಿ ಹರಿಯುವ ಭೀಮಾನದಿಯನ್ನು ತಮ್ಮ ತಪಸ್ಸಿನಿಂದ ಎರಡು ಭಾಗ ಆಗುವಂತೆ ಪ್ರಾರ್ಥಿಸಿ ಆ ಮಧ್ಯದಲ್ಲಿ ರಾಮದೇವರ ಪಟ್ಟಿಗೆಯನ್ನು ಸುರಕ್ಷಿತವಾಗಿ ತೆಗೆದುಕೊಂಡು ಹೋಗಿ ಚೋರರ ಬಾಧೆಯಿಂದ ಮುಕ್ತರಾದಂತಹ ಮಹಾನುಭಾವರು, ತಮ್ಮ ಎಲ್ಲ ಶಿಷ್ಯರನ್ನೂ ರಕ್ಷಣೆ ಮಾಡಿದ ಮಹಾನುಭಾವರು ರಘುವರ್ಯ ತೀರ್ಥರು. ಅಂತಹ ಮಹಾತಪಸ್ವಿ ವರೆಣ್ಯರು ನವವೃಂದಾವನದ ಕ್ಷೇತ್ರದಲ್ಲಿ, ಅರ್ಥಾತ್ ತುಂಗಭದ್ರಾ ತೀರದಲ್ಲಿ ಆನೆಗುಂದೆಯ ಹತ್ತಿರದಲ್ಲಿರುವ ನಡುಗಡ್ಡೆಯಲ್ಲಿ ಪದ್ಮನಾಭ ತೀರ್ಥರ ಎದುರಿನಲ್ಲಿ ಸನ್ನಿಹಿತರಾದಂತಹ ಮಹಾನುಭಾವರು ರಘುವರ್ಯ ತೀರ್ಥರು. ಅಂತಹ ತಪಸ್ವಿಗಳ ಒಂದು ವಿಶೇಷವಾದ ಅನುಗ್ರಹ ನಮಗೆ ಆಗಬೇಕು. ಅವರೂ ಕೂಡ ಮಧ್ವಾಷ್ಟಕ ಅಂತ ಶ್ರೀಮದಾಚಾರ್ಯರ ಮೇಲೆ ವಿಶೇಷವಾದಂತಹ ಶ್ರೇಷ್ಠವಾದ ಸ್ತೋತ್ರವನ್ನು ಮಾಡಿದ್ದಾರೆ. ಅಜ್ಞಾನಾದಿ ದೋಷಗಳಿಂದ ಸಂಸಾರದಲ್ಲಿ ಸಿಲುಕಿ ಒದ್ದಾಡುವ ನಮಗೆ ಆ ಶ್ರೀಮದ್ ಆಚಾರ್ಯರ ಕೃಪೆಯೇ ಒಂದು ದೊಡ್ಡದಾದಂತಹ ನೌಕೆ ಇದ್ದಂತೆ, ಅದರಿಂದಲೇ ನಮ್ಮ ಉದ್ಧಾರ ಆಗಬೇಕು ಅಂತ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಅದರಂತೆ ಕೃಷ್ಣದ್ವೈಪಾಯನರು, ಕೃಷ್ಣದ್ವೈಪಾಯನ ತೀರ್ಥರು ವೇದವ್ಯಾಸ ತೀರ್ಥರ ಶಿಷ್ಯರು. ಅಂತಹ ಮಹಾನುಭಾವರು ಮಹಾತಪಸ್ವಿಗಳು, ಕೋಟಿ ವ್ಯಾಸಮಂತ್ರ ಜಪವನಡಿ ವ್ಯಾಸಮಂತ್ರದ ಸಿದ್ಧಿಯನ್ನು ಪಡೆದುಕೊಂಡವರು ಮಹಾನುಭಾವರು. ಆ ಕೃಷ್ಣದ್ವೈಪಾಯನರ ಒಂದು ವಿಶೇಷವಾದ ಅನುಗ್ರಹ, ಅವರ ಜೀವನದಿಂದಲೇ ನಾವು ಪಡೆಯಬೇಕಾದ ಸಂದೇಶ ನಿರಂತರ ಮಂತ್ರಗಳ ಜಪ, ಹರಿನಾಮ ಸ್ಮರಣವನ್ನು ಮಾಡಿ ನಾವು ನಮ್ಮ ನಾಲಿಗೆಯನ್ನು ಪವಿತ್ರ ಮಾಡಿಕೊಳ್ಳಬೇಕು, ಉತ್ತಮವಾದ ಸಿದ್ಧಿಯನ್ನು ಯಥಾಶಕ್ತಿ ಪಡೆದುಕೊಳ್ಳಬೇಕು, ವ್ಯರ್ಥ ಕಾಲಹರಣ ಮಾಡಬಾರದು ಅಂತ. ಜೊತೆಗೆ ಸತ್ಯಾಭಿನವರು ಗುರುಭಕ್ತಿಯ ಸಾಕಾರ ಮೂರ್ತಿಗಳು. ಸತ್ಯನಾಥ ಸ್ವಾಮಿ ಶ್ರೀಪಾದ ಗುರುಭ್ಯೋ ನಮಃ ಅಂತ ಆ ತಮ್ಮ ಗುರುಗಳ ನಾಮಸ್ಮರಣೆಯಿಂದ ಅಗ್ನಿಭಯ, ಚೋರಭಯ ಮೊದಲಾದ ಎಲ್ಲ ಭಯಗಳನ್ನೂ ಪರಿಹಾರ ಮಾಡಿಕೊಂಡ ಮಹಾನುಭಾವರು ಸತ್ಯಾಭಿನವ ತೀರ್ಥರು. ಇವತ್ತಿಗೂ ಗುರುಗಳ ನಾಮಸ್ಮರಣೆಯಿಂದ ನಮ್ಮ ಎಲ್ಲ ಆಪತ್ತುಗಳನ್ನು ನಾವು ಪರಿಹಾರ ಮಾಡಿಕೊಳ್ಳಬಹುದೆಂಬ ವಿಶ್ವಾಸವನ್ನು, ಆ ಅನುಭೂತಿಯನ್ನು ಇಡೀ ಸಜ್ಜನ ಕುಲಕ್ಕೆ ತಂದುಕೊಟ್ಟ ಮಹಾನುಭಾವರು ಸತ್ಯಾಭಿನವ ತೀರ್ಥರು. ಅವರ ಶಿಷ್ಯರು ಸತ್ಯ ಪೂರ್ಣ ತೀರ್ಥರು. ಅವರ ಆರಾಧನೆಯು ಸಮೀಪದಲ್ಲಿದೆ. ಅವರು ಮಹಾತಪಸ್ವಿಗಳು, ನಿರಂತರ ಪಾಠ ಪ್ರವಚನಾಸಕ್ತರು. ಅನೇಕ ದೇವಸ್ಥಾನಗಳಲ್ಲಿ, ತಿರುಪತಿ, ಶ್ರೀಮುಷ್ಣ, ಕಂಚಿ ಈ ಮೊದಲಾದ ಅನೇಕ ದೇವಸ್ಥಾನಗಳಲ್ಲಿ ಭಗವಂತನಿಗೆ ವಿಶೇಷವಾದ ಸೇವೆಯನ್ನು ಸಮರ್ಪಣೆ ಮಾಡಿದ ಮಹಾನುಭಾವರು. ಅಲ್ಲಿ ವಿಶೇಷವಾದಂತಹ ಅಲ್ಲಿರುವಂತಹ ದೇವಸ್ಥಾನದ ಅರ್ಚಕರಿಂದ ಮನ್ನಣೆಯನ್ನು ಪಡೆದಂಥವರು ಸತ್ಯಪೂರ್ಣ ತೀರ್ಥರು. ಅಂತಹ ಮಹಾನುಭಾವರ ಆರಾಧನೆಯು ಬರ್ತಾ ಇದೆ. ದೇವರು ಕೊಟ್ಟ ಸೌಭಾಗ್ಯವನ್ನು ಯಥಾಶಕ್ತಿಯಾಗಿ ಪತ್ರಂ ಪುಷ್ಪಂ ಫಲಂ ತೋಯಂ ಅಂತ ಹೇಳಿದ ಹಾಗೆ ಶಕ್ತ್ಯನುಸಾರವಾಗಿ ನಾವು ಭಗವಂತನಿಗೆ ಸರ್ವಸ್ವವನ್ನು ಅರ್ಪಣೆ ಮಾಡಬೇಕು, ಜ್ಞಾನವನ್ನೂ ಅರ್ಪಣೆ ಮಾಡಬೇಕು. ದೇವರು ಕೊಟ್ಟ ವೈಭವ ಸೌಭಾಗ್ಯಗಳನ್ನು ದೇವರಿಗೆ ಅರ್ಪಿಸಿ ಎಲ್ಲವೂ ನಿನ್ನದು, ನಂದೇನದೋ ಸ್ವಾಮಿ, ನಿಂದೇ ಇದೆಲ್ಲವೂ ಅನ್ನುವ ಭಾವನೆ ಜೀವನದಲ್ಲಿ ನಮಗಿರಬೇಕು ಅಂತ ತೋರಿಸಿಕೊಟ್ಟು ನಮಗೆ ಉಪದೇಶ ಮಾಡಿದವರು ಸತ್ಯಪೂರ್ಣ ತೀರ್ಥರು. ಅಂತಹ ಯತಿಪಂಚಕರ ಆರಾಧನೆಯನ್ನು ವಿಶ್ವಮಧ್ವ ಮಹಾಪರಿಷತ್ತಿನ ಅಂಗಸಂಸ್ಥೆಯಾದ ಸೌರಭ ದಾಸ ಸಾಹಿತ್ಯ ವಿದ್ಯಾಲಯದ ವತಿಯಿಂದ ಸಪ್ತಮ ವಾರ್ಷಿಕೋತ್ಸವದ ಒಂದು ವಿಶೇಷವಾದ ಪ್ರಸಂಗ. ಏಳೇ ಏಳು ವರ್ಷಗಳಲ್ಲಿ ಈ ಸೌರಭ ದಾಸ ಸಾಹಿತ್ಯ ವಿದ್ಯಾಲಯ ವಿಶ್ವದಾದ್ಯಂತ ಹತ್ತಾರು ಸಾವಿರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಪಡೆದು ವಿಶೇಷವಾಗಿ ದಾಸ ಸಾಹಿತ್ಯದ ಪ್ರಚಾರದ ಕಾರ್ಯವನ್ನು ಮಾಡ್ತಾ ಇದೆ. 7 ವರ್ಷದ ಕೂಸು ಇಷ್ಟು ದೊಡ್ಡ ಕಾರ್ಯಗಳನ್ನು ಮಾಡ್ತಾ ಇದೆ ಅಂದರೆ ಎಲ್ಲ ಶ್ರೀಮನ್ ಮೂಲರಾಮ ದಿಗ್ವಿಜಯರಾಮ ವೇದವ್ಯಾಸ ದೇವರು, ವಂಶರಾಮದೇವರು, ಪ್ರಸನ್ನ ವಿಠ್ಠಲ ದೇವರ ಅನುಗ್ರಹ ಹಾಗೂ ಶ್ರೀಮದ್ ಆಚಾರ್ಯರನ್ನು ಆರಂಭ ಮಾಡಿಕೊಂಡು ಪದ್ಮನಾಭ ತೀರ್ಥರೇ ಮೊದಲಾದ ಎಲ್ಲ ಗುರುಗಳು, ಶ್ರೀಮದ್ ಟೀಕಾಕೃತ್ಪಾದರು, ಶ್ರೀಪಾದರಾಜರು, ವ್ಯಾಸರಾಜರು, ವಾದಿರಾಜರು, ರಘುವರ್ಯ ತೀರ್ಥರು, ರಘುತ್ತಮ ತೀರ್ಥ ಶ್ರೀಪಾದಂಗಳವರು, ಅದರಂತೆ ರಾಘವೇಂದ್ರ ಸ್ವಾಮಿಗಳವರು, ಪುರಂದರದಾಸರು, ವಿಜಯದಾಸರು, ಗೋಪಾಲದಾಸರು, ಕನಕದಾಸರೇ ಮೊದಲಾದ ಎಲ್ಲ ದಾಸವರೇಣ್ಯರು, ಈ ಎಲ್ಲ ಮಹನೀಯರ, ಎಲ್ಲ ದಾಸವರೇಣ್ಯರ ಒಂದು ವಿಶೇಷವಾದಂತಹ ಅನುಗ್ರಹದಿಂದ ಈ ದಾಸ ಸಾಹಿತ್ಯ ವಿದ್ಯಾಲಯ ವಿಶೇಷವಾದ ಅಭಿವೃದ್ಧಿಯನ್ನು ಪಡೀತಾ ಇದೆ. ಪಂಡಿತ ಪ್ರಮೋದಾಚಾರ್ಯ ಪೂಜಾರಿಯವರ ನೇತೃತ್ವದಲ್ಲಿ ನೂರಾರು ವಿದ್ವಾಂಸರು ಕೂಡ ಇದರಲ್ಲಿ ಭಾಗವಹಿಸಿ ಪಾಠ ಪ್ರವಚನಗಳನ್ನು ಮಾಡ್ತಾ ಇದ್ದಾರೆ. ಬಹಳ ಶ್ರದ್ಧೆಯಿಂದ ಪಾಠ ಪ್ರವಚನಗಳನ್ನು ಮಾಡ್ತಾರೆ. ಅಷ್ಟೇ ಶ್ರದ್ಧೆಯಿಂದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಧ್ಯಯನ ಮಾಡ್ತಾ ಇದ್ದಾರೆ. ಇಂತಹ ಒಂದು ಸಂಸ್ಥೆ ಈ ಪ್ರಚಾರದ ಕಾರ್ಯವನ್ನು ಮಾಡ್ತಾ ಯಶಸ್ವಿಯಾಗಿ ನಡೆದದ್ದು ಬಹಳ ಸಂತೋಷದ ಸಂಗತಿ. ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಸಂಸ್ಥೆಗೆ ಏನಾದರೂ ಒಂದು ಕಾಣಿಕೆಯನ್ನು ಅಲ್ಲಿ ಅರ್ಪಿಸಬೇಕು ಅಂತಿದ್ದರೆ ಇನ್ನೂ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು, ನಮ್ಮ ಇಷ್ಟಮಿತ್ರರನ್ನು ಕರೆತಂದು ಇಲ್ಲಿ ಅಧ್ಯಯನ ಮಾಡಿ ಪರೀಕ್ಷೆಯನ್ನು ಬರೆಯುವಂತೆ ಮಾಡಿ ದಾಸ ಸಾಹಿತ್ಯದಲ್ಲಿ ಹೇಳಿದ ಭಗವಂತನ ಮಹಿಮೆ ಗುಣಗಳನ್ನು ಅನುಸಂಧಾನ ಮಾಡುವಂತೆ ಮಾಡಿದರೆ ಅದೇ ದೊಡ್ಡದಾದಂತಹ ಕಾಣಿಕೆ. ವಿಶೇಷವಾಗಿ ಚೆನ್ನೈ ಮಹಾನಗರದಲ್ಲಿ ಪಾರ್ಥಸಾರಥಿಯ ಸನ್ನಿಧಾನದಲ್ಲಿ ಈ ಒಂದು ಸಪ್ತಮ ವಾರ್ಷಿಕೋತ್ಸವ ನಡೀತಾ ಇದೆ. ಅಲ್ಲಿರುವಂತಹ ನಮ್ಮ ಹುನಗುಂದ ಪ್ರವೀಣಾಚಾರ್ಯರು, ಸುಮನ್ನಾಚಾರ್ಯರು, ಶ್ರೀಪತಿ ಆಚಾರ್ಯರು, ಹೀಗೆ ಇವರೆಲ್ಲ ಬಹಳ ವಿಶೇಷವಾಗಿ ಪ್ರಮೋದಾಚಾರ್ಯರಿಗೆ ಸಹಕಾರವನ್ನು ಮಾಡಿ ಅಲ್ಲಿ ಈ ಕಾರ್ಯಕ್ರಮದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗೂ ಇನ್ನಿತರ ಎಲ್ಲ ವಿದ್ವಾಂಸರು ಕೂಡ ಹಗಲಿರಳು ಇದಕ್ಕಾಗಿ ಪರಿಶ್ರಮವನ್ನು ಪಟ್ಟು ಈ ಸಂಸ್ಥೆಯ ಈ ಪಾಠ ಪ್ರವಚನದ ಕಾರ್ಯಕ್ರಮಗಳನ್ನು ಅಭಿವೃದ್ಧಿಗೊಳಿಸ್ತಾ ಇದ್ದಾರೆ. ಆ ಎಲ್ಲ ನಮ್ಮ ಪ್ರಮೋದಾಚಾರ್ಯರಿಗೂ, ಎಲ್ಲ ವಿದ್ವಾಂಸರಿಗೂ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ, ಸಹಕಾರ ಮಾಡುವ ಎಲ್ಲ ಸಹಕಾರಿ ವರ್ಗದವರಿಗೂ ಕೂಡ ನಮ್ಮ ಗುರುಗಳಲ್ಲಿ ಅಂತರ್ಯಾಮಿಯಾದ ಭಾರತೀ ರಮಣ ಮುಖ್ಯಪ್ರಾಣ ಅಂತರ್ಗತ ಶ್ರೀಮನ್ ಮೂಲರಾಮ ದಿಗ್ವಿಜಯರಾಮ ವೇದವ್ಯಾಸದೇವರು ಜ್ಞಾನಭಕ್ತಿ ವೈರಾಗ್ಯಗಳನ್ನು, ಆಯುರಾರೋಗ್ಯಾದಿಗಳನ್ನು ಕೊಡಲಿ ಎಂದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.